ತಾವರೆಕೆರೆ ಎಂಬ ಊರಿನಲ್ಲಿ ಮೋತಿ ಎಂಬ ಈರುಳ್ಳಿ ಮಾರುವವನಿದ್ದನು. ಒಂದು ದಿನ ಅವನು ಕೈನೋಡಿ ಭವಿಷ್ಯ ಹೇಳುವವನನ್ನು ಕಂಡನು. ಅವನಿಗೆ ತನ್ನ ಭವಿಷ್ಯವನ್ನು ತಿಳಿದುಕೊಳ್ಳುವ ಕುತೂಹಲ ಉಂಟಾಯಿತು. ಅವನು ಭವಿಷ್ಯ ಹೇಳುವವನ ಮುಂದೆ ಕುಳಿತು ತನ್ನ ಕೈಯನ್ನು ತೋರಿಸಿದನು. ಆ ಭವಿಷ್ಯ ಹೇಳುವವನಿಗೆ ಅಸ್ತ್ರಶಾಸ್ತ್ರ ಏನೂ ಬರುತ್ತಿರಲಿಲ್ಲ. ಅವನು ಏನಾದರೂ ಸುಳ್ಳು ಹೇಳುತ್ತಿದ್ದನು. ಅವನು ಮೋತಿಯ ಕೈ ನೋಡುತ್ತಾ ಹೇಳಿದನು, ನಾನು ನಿನ್ನ ಕೈಯಲ್ಲಿ ಲಕ್ಷ್ಮೀ ದೇವತೆಯನ್ನು ನೋಡುತ್ತಿರುವೆ. ಆಕೆ ನಿನಗೆ ತುಂಬ ಸಂಪತ್ತು ನೀಡಿ ಆಶೀರ್ವಾದ ಮಾಡುವಳು. ಮುಂದಿನ ಹುಣ್ಣಿಮೆಯವರೆಗೂ ಕಾಯುತ್ತಿರು. ಹುಣ್ಣಿಮೆಯ ದಿನ ಚಂದ್ರನನ್ನು ನೋಡಿದಾಗ ನಿನಗೆ ಅಲ್ಲಿ ಒಂದು ರೂಪ ಕಂಡುಬರುತ್ತದೆ. ಆದ್ದರಿಂದ ನೀನು ಸಿರಿವಂತನಾಗುವೆ ಎಂದನು. ಇದನ್ನು ಕೇಳಿದ ಮೋತಿಗೆ ಬಹಳ ಸಂತೋಷವಾಯಿತು. ಅವನು ಹಿಗ್ಗಿನಿಂದ ಮನೆಗೆ ತೆರಳಿದ. ತನ್ನ ಮಗಳ ಮದುವೆಗೆಂದು ಕೂಡಿಟ್ಟಿದ್ದ ಹಣದಲ್ಲಿ ಅಕ್ಕಪಕ್ಕದ ಮನೆಯವರಿಗೆ ಊಟವನ್ನು ಏರ್ಪಡಿಸಿದ. ಊಟವನ್ನು ತಿಂದ ಜನರು ಸಂತೋಷಪಟ್ಟರು. ಆದರೆ ಮೋತಿಯು ಹುಣ್ಣಿಮೆಯ ದಿನಕ್ಕಾಗಿ ಕಾಯುತ್ತಿದ್ದ. ಕೊನೆಗೂ ಆ ದಿನ ಬಂದೇ ಬಿಟ್ಟಿತು. ಹುಣ್ಣಿಮೆಯ ದಿನ ಚಂದ್ರನಲ್ಲಿ ಯಾವ ರೂಪವೂ ಕಾಣಿಸಲಿಲ್ಲ. ಅವನಿಗೆ ಸಂಪತ್ತು ದೊರಕಲಿಲ್ಲ. ತಾನು ಮೋಸ ಹೋದೆ ಎಂದು ಮೋತಿಯು ದುಃಖಿಸಿದ. ಕೂಡಿಟ್ಟಿದ್ದ ಹಣವನ್ನು ಕಳೆದುಕೊಂಡ. ಈ ಕಥೆಯ ನೀತಿ ಏನೆಂದರೆ, ಹೇಳಿದ್ದೆಲ್ಲವನ್ನು ನಂಬಬಾರದು. ಈ ಕತೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.